ವೀಕ್ಷಕರೇ, ನಮ್ಮ ಜೊತೆ ಇದ್ದಾರೆ ರಮೇಶ್ ಅವರು. ಸೊ ಇದು ಅವರ ಅಡಿಕೆ ತೋಟ, ನೋಡ್ಬೋದು ಎಷ್ಟು ಫಲವತ್ತಾಗಿ ಬೆಳೆದಿದೆ ಅಂತ. ಸೊ ಇದು ಒಂದಿನದಲ್ಲಿ ಆಗಿರೋಂಥ ಶ್ರಮ ಅಲ್ಲ, ಅವ್ರದ್ದಾದ ಒಂದು ನಾಲೆಜು ಮತ್ತು ಇಂಟ್ರೆಸ್ಟು, ಸ್ಕಿಲ್ಸು ತುಂಬ ಪ್ಲೇಸಲ್ಲಿ ಎಕ್ಸ್ಪ್ಲೋರ್ ಮಾಡಿ ನಾಲೆಜ್ ತಗೊಂಡು ಮಾಡಿರೋಂಥದ್ದು. ಸೊ ಅವ್ರ ಬಾಯಿಂದನೇ ಕೇಳೋಣ ಹೇಗೆ ಈ ಒಂದು ರೈತಾಪಿ ಅಡಿಕೆ ತೋಟದ ಸಂರಕ್ಷಣೆ ಮತ್ತು ಬೆಳವಣಿಗೆ ಬಗ್ಗೆ ಅವ್ರದ್ದು ನಾಲೆಜ್ ಬಗ್ಗೆ ತಿಳ್ಕೊಳ್ಳೋಣ. ರಮೇಶ್ ಅವರೇ, ಓವರ್ ಟು you.
ನಮಸ್ತೆ ಎಲ್ರಿಗೂ. ಸೊ ಇದು ಎರಡು ವರ್ಷ ಮೂರು ತಿಂಗಳ ತೋಟ. ಸೊ ಟೋಟಲ್ ಸಿಕ್ಸ್ ಎಕರ್ಸ್ ಇದೆ. ಸ್ಟಾರ್ಟಿಂಗ್ ಗೋಟು ಇಂದ ಹಿಡಿದೆಲ್ಲ ನಾವೇ ಚೆನ್ನಾಗಿ ಬೆಳೆಸಿ ಮಾಡಿರೋದು. Almost last two two and half ಇಯರ್ಸ್ನಲ್ಲಿ total ನಾವು ಫುಲ್ ಇನ್ವಾಲ್ವ್ಮೆಂಟ್ ಇದೆ ನಮ್ಮ because of Covid. So next ಇನ್ನು ಒನ್ ಒನ್ ಆ್ಯಂಡ್ ಹಾಫ್ ಇಯರ್ಗೆ ನಾವು ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೇವೆ ಈಲ್ಡಿಂಗ್ ಎಲ್ಲ. ಇದರಲ್ಲಿ ನಾವು ಏನೇನು ಮಾಡ್ತೀವಿ ಅನ್ನೋದು ಲೈಕ್ ಕಲ್ಟಿವೇಷನ್ ಕಡಿಮೆ ಮೇನ್, ವಾಟ್ರು ಎಷ್ಟು ಕೊಡಬೇಕು ಏನು ಅನ್ನೋದು ಒಂದು ಹದಿನೈದು ದಿನಕ್ಕೆ, ಕೆಲವೊಮ್ಮೆ ತೀರಾ ಬಿಸಿಲು ಜಾಸ್ತಿ ಇತ್ತು ಅಂದರೆ ಒಂದು ಹತ್ತು ದಿನಕ್ಕೆ ಆ ಥರ ಮಾಡ್ತೀವಿ. ಅದಲ್ಲದೆ ಸ್ವಲ್ಪ ಹಸಿರು ಗೊಬ್ಬರ ಎಲ್ಲ ಮೇಂಟೈನ್ ಮಾಡ್ತೀವಿ, ಸೊ that ಸ್ವಲ್ಪ ತಂಪು ಉಳಿಯುತ್ತೆ, ನೀರು ಕೊಟ್ಟರು ವೆಟ್ನೆಸ್ ಉಳಿಯುತ್ತೆ. ಹಾಗೆ ಗರಿಗಳೆಲ್ಲ ನೋಡಿ ಬೇಕಾದ್ರೆ ನೀವು ಫುಲ್ ಗ್ರೀನಿಶ್ ಆಗಿರುತ್ತೆ. ಇದೆಲ್ಲ ಸ್ವಲ್ಪ ನೈಟ್ರೋಜನ್ ಫಿಕ್ಸೇಷನ್ ಎಲ್ಲ ಚೆನ್ನಾಗಿ ಮಾಡುತ್ತೆ. ಇದಲ್ಲದೆ ಸ್ವಲ್ಪ ಡಬ್ಲ್ಯೂ ಡಿ ಸಿ ಅನ್ನೋದೊಂದು ಲಿಕ್ವಿಡ್, ಡಿಕಂಪೋಸರ್ ಲಿಕ್ವಿಡ್ ಕೊಡ್ತೀವಿ ಎವ್ರಿ ಫಿಫ್ಟೀನ್ ಡೇಸ್ ಅವ್ರ ಎವ್ರಿ ಮಂತ್ ಒನ್ಸ್ ಆ ಥರ ಮಾಡ್ತೀವಿ. ಅದಲ್ಲದೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ನಾವೇ ಓನಾಗಿ ಡೆವಲಪ್ ಮಾಡ್ಕೊತೇವೆ. ಪಂಚಗವ್ಯ, ದಶಗವ್ಯ ಮತ್ತು ಕೇರನ್ ಅನ್ನೋದು ಒಂದು ಆರ್ಗ್ಯಾನಿಕ್ ಪ್ರಾಡಕ್ಟ್ ಇದೆ. ಸೊ ಅದು ಮಲ್ಟಿಪಲ್ ಸೊಲ್ಯೂಷನ್ಸ್ ಇದೆ ಅವ್ರದ್ದೆಲ್ಲ. ಸೊ ಅವ್ರ ಹತ್ರ ಗೈಡೆನ್ಸ್ ತೊಗೊತೀವಿ. ಈ ನಾಲೆಜ್ ಎಲ್ಲ ಮೋಸ್ಟ್ಲಿ ಅವರಿಂದ ತೊಗೊಂಡಿರೋದು, ಯಾವ ಥರ ಮಾಡಬೇಕು ಏನು ಟೈಮಿಂಗ್ಸು ಎಲ್ಲ. Usually three three and half ಇಯರ್ಸ್ಗೆ ನಾವು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ ಸ್ವಲ್ಪ ಈಲ್ಡಿಂಗ್ ಎಲ್ಲ. ನಾವು ಇದು ಫ್ಲ್ಯಾಟ್ ಮಾಡ್ತಿರೋದೆಲ್ಲ ಸ್ವಲ್ಪ ಹೈ ಈಲ್ಡಿಂಗ್ ಕಾನ್ಸೆಪ್ಟ್ ಇಟ್ಕೊಂಡೇ ಮಾಡ್ತಿರೋದು. ಲೋಕಲ್ ನಾವು ಯಾವುದು ತೋಟನ ಜಾಸ್ತಿ ಕಂಪ್ಯಾರಿಸನ್ ಮಾಡ್ಕೊತಿಲ್ಲ. ಲೋಕಲ್ ಈಲ್ಡಿಂಗ್ ಏನಿದೆ ಅದು ಟಾರ್ಗೆಟ್ ಇಟ್ಕೊಂಡಿಲ್ಲ ಆ್ಯಕ್ಚುಲಿ. ಸೊ ಒಂದು ಮಾದರಿ ತೋಟ ಮಾಡೋಣ ಅಂತ ಒಂದು ಪ್ಲ್ಯಾನಲ್ಲೇ ಮಾಡ್ತಿರೋದು. ಇನ್ವೆಸ್ಟ್ ಮಾಡ್ತಾ ಇದ್ದೇವೆ, ಜಾಸ್ತಿ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ so that I will get higher results.
ರಮೇಶ್ ಅವರೇ, ನೀವು ಬೇಸಿಕಲಿ ಸಾಫ್ಟ್ವೇರ್ ಇಂಜಿನಿಯರು, ಬಟ್ ಇದರಲ್ಲಿ ನಿಮ್ಮ ಇಂಟ್ರೆಸ್ಟ್ ಹೇಗೆ ಬಂತು? ಸೊ ಬೇಸಿಕಲಿ ನೀವು ಯಾವುದು ಒಂದು ಐಡಿಯಾ ಇದರಲ್ಲಿ ನೀವು ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಬೇಕು, ನಿಮ್ಮದು ಅರ್ನಿಂಗ್ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಮತ್ತು ಲಾಂಗ್ ಟರ್ಮಲ್ಲಿ ನಿಮಗೆ ಗ್ರೋತ್ ಇದೆ ಅಂತ ಹೇಗೆ ಗೊತ್ತಾಯಿತು ನಿಮಗೆ? ಸೊ ಏನೆಲ್ಲ ನಿಮ್ಮದು ಹೋಮ್ವರ್ಕ್ ಇತ್ತು ಅಂಥೇಳಿ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು ನೀವು.
ಐ ಟಿನಲ್ಲಿ ಇದ್ರೂ ಸ್ವಲ್ಪ ನಮ್ಮದೆಲ್ಲ ಅಗ್ರಿಕಲ್ಚರ್ ಫ್ಯಾಮ್ಲಿ. ಸೊ ಇದೆಲ್ಲ ನಾವು ತೊಗೊಂಡಿರೋದೆಲ್ಲ ನಮ್ಮ ಅಜ್ಜ, ನಮ್ಮ ಅಪ್ಪಾಜಿ ಮಾಡ್ತಿರೋದು. ಮೇನ್ಲಿ ಪ್ಯಾಡಿ ಎಲ್ಲ ಮಾಡ್ತಾಯಿದ್ವಿ. ಅದಾದಮೇಲೆ ಯೂಶ್ವಲಿ ನಾವು ಬಂದು ಹೋದಾಗೆಲ್ಲ ಬಂದು ಹೊಲ ನೋಡ್ಕೊಂಡು ಹೋಗೋದು, ಆ ಇಂಟ್ರೆಸ್ಟ್ ಇದ್ದೇ ಇತ್ತು ಮುಂಚೆಯಿಂದನೂ. ಸ್ವಲ್ಪ ವ್ಯಾಲ್ಯೂಯೇಷನ್ ಮಾಡೋಣ ಅಂತೇಳಿ ಸ್ವಲ್ಪ ಪ್ಲ್ಯಾಂಟೇಷನ್ ಕ್ರಾಪ್ ಮಾಡೋಣ ಅಂತ ಮಾಡಿದ್ವಿ. ಕೋವಿಡ್ ಬಂದಮೇಲೆ ನಾವು ಇಲ್ಲೇ ಸ್ಟೇ ಮಾಡಿ ಇಲ್ಲಿಂದನೇ ಕೆಲಸ ಮಾಡ್ತಿದ್ವಲ್ಲ, ಅದು ಸ್ವಲ್ಪ ನಮಗೆ ಟೈಮ್ ಯುಟಿಲೈಸೇಷನ್ ಚೆನ್ನಾಗಿ ಮಾಡ್ಕೊಂಡ್ವಿ. ಸೊ ಇರೋದ್ರಲ್ಲಿ ಸ್ವಲ್ಪ ಲಾಂಗ್ ರನ್ನು ಅಡಿಕೆ ಓಕೆ ಅಂತ ಅನಿಸ್ತು. ಅಡಿಕೆ ಹಂಗಾಗಿ ನಾವು ಅಡಿಕೆ ತೊಗೊಂಡಿರೋದು. ಇದರಲ್ಲಿ ಕೆಲವೊಬ್ಬರು ರೈತರು ಅಷ್ಟು ಅಡಿಕೆ ವಿಸ್ತರಣೆ ಭಾಳ ಆಗ್ತಿದೆ, ಬಟ್ ಈಲ್ಡಿಂಗ್ ಕಡಿಮೆ ಇದೆ ಆ್ಯಕ್ಚುಲಿ. ನಾವು ಜಾಸ್ತಿ ಹಂಗೆ ಆ ಕಾನ್ಸೆಪ್ಟಲ್ಲಿ ಮಾಡಿಲ್ಲ, ಈಲ್ಡಿಂಗ್ ಮೇಲೆ ಜಾಸ್ತಿ ಗಮನ ಹರಿಸ್ತಿದ್ದೀವಿ. ಮೋಸ್ಟ್ ಆಫ್ the time ನಮ್ಮ ಅಪ್ಪಾಜಿ ನೋಡ್ಕೊತಾರೆ ಏಯ್ಟಿ ನೈಂಟಿ ಪರ್ಸೆಂಟ್. ನಾನು ಯಾವಾಗಾರು ಬಂದರೆ ಟು ವೀಕ್ಸ್ ಒಮ್ಮೆ ವೀಕೆಂಡ್ ಹಂಗೆ ಬಂದು ಹೋಗ್ತಾ ಇರ್ತೀನಿ. ಏನಾದ್ರು ಇದ್ದರೆ ಕರೆಕ್ಷನ್ಸ್ ಎಲ್ಲ ನಾವು ಮಾಡ್ಕೊತ ಇರ್ತೀವಿ. ಇದು ಪ್ಲಸ್ ಲರ್ನಿಂಗ್ ಜಾಸ್ತಿ. ಯೂಶ್ವಲಿ ನಾನು ಇಂಟ್ರೆಸ್ಟ್ ಕೊಟ್ಟು ಬೇರೆ ತೋಟ ನೋಡ್ತೀನಿ, ಯಾರು ಚೆನ್ನಾಗಿ ಬೆಳೆಸ್ತಿದ್ದಾರೆ ಅಂದರೆ ಟೈಮು ನಾನು ಟೈಮ್ ವೇಸ್ಟ್ ಆದರೂ ಪರವಾಗಿಲ್ಲ ಅಂತೇಳಿ ಹೋಗ್ತಾ ಇರ್ತೀವಿ. ಕೆಲವೊಂದು ನಮ್ಮ ಸಚಿನ್ ಸರ್ ಅಂತ ಇದ್ದಾರೆ ಕೇರನಲ್ಲಿ, ಅವರು ಭಾಳ ಅಪ್ಡೇಟ್ಸ್ ಕೊಡ್ತಾ ಇರ್ತಾರೆ. ಕೆಲವೊಂದು ವೀಡಿಯೋಸ್ ನೋಡ್ತೀವಿ, ಒಂದು ಐಡಿಯಾ ಬರುತ್ತೆ ಯಾವ ಜೆನ್ಯೂನ್ ಯಾವುದು ಇದಿಲ್ಲ ಅಂತೇಳಿ ವೀಡಿಯೋಸಲ್ಲಿ. ರೈತರ ಹತ್ರ ನಾವು ಸ್ವಲ್ಪ ಓಡಾಟ ಇರುತ್ತೆ. ಸೊ ನಮ್ಮ ತೋಟ ಚೆನ್ನಾಗಿದೆ ಅಂಥೇಳಿ ಆ ಥರ ನಾವು ಇದಿರಲ್ಲ, ಕಂಟಿನ್ಯೂ ಕೀಪ್ ಆನ್ ಲರ್ನಿಂಗ್ ಥರನೇ ಇರುತ್ತೆ. ಬೇರೆಯವ್ರ ಕಡೆಯಿಂದ ನಾವು ಏನಾದ್ರು ಪ ನಾವು ಮಾಡ್ತಿರೋ ತಪ್ಪು ಅನ್ಸಿದ್ರೆ ಅಲ್ಲಿ ಹೋಗಿ ನಾವು ನೋಡ್ಕೊತ ಇರ್ತೀವಿ. ಅವೆಲ್ಲ ಏನೋ ಮಿಸ್ಟೇಕ್ಸ್ ಇದ್ದರೆ ಎಲ್ಲ ಕರೆಕ್ಷನ್ ಮಾಡ್ಕೊತ ಹೋಗ್ತಾ ಇರ್ತೀವಿ.
ಓಕೆ, ಸೊ ಬೇಸಿಕಲಿ ನೀವು ಆರ್ಗ್ಯಾನಿಕ್ ಆಗಿ ಬೆಳೆಸ್ತಾ ಇದ್ದೀರಾ, ಸೊ ಕೆಮಿಕಲ್ ಯಾವುದು ಯೂಸ್ ಮಾಡ್ತಾ ಇಲ್ಲ. ಸೊ ಅದ್ರ ಬಗ್ಗೆ ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ? So compare to other farmers ಅಲ್ವಾ, ಸೊ ಏನು ಡಿಫ್ರೆಂಟ್ ಆಗಿದೆ ನಿಮ್ಮದು ಐಡಿಯಾದಲ್ಲಿ? ಸೊ ಏನೆಲ್ಲ ಅವರು ಅಡಾಪ್ಟ್ ಮಾಡ್ಕೋಬೋದು ಬೆಟರ್ ಈಲ್ಡಿಂಗ್ ಬರೋಕ್ಕೆ ಅಂತ?
ಇದೆಲ್ಲ paddy fields, excess fertilisers, chemicals ಎಲ್ಲ ಹಾಕಿ ಮಾಡ್ತಿರೋದು ಆ್ಯಕ್ಚುಲಿ ಪ್ಯಾಡಿ ಫೀಲ್ಡ್ಸ್ ಮುಂಚೆ. ಸೊ ನನಗೆ ಮುಂಚೆಯಿಂದನೂ ತಲೆನಲ್ಲಿತ್ತು ನೋಡೋಣ ಅಂಥೇಳಿ. ಈ ಆರ್ಗ್ಯಾನಿಕ್ನೆಲ್ಲ ಕೆಮಿಕಲ್ ಯಾವುದು ಟಚ್ ಮಾಡಿಲ್ಲ ಯಾವ ಗಿಡಕ್ಕೂ. ಸೊ ಆದಷ್ಟು ನಾವು ಗ್ರೀನ್ ಮೆನ್ಯೂರ್ ಅಂತೂ ಇದ್ದೇ ಇರುತ್ತೆ ಮಿನಿಮಮ್. ಸೊ ಈಗ ಕ್ರಾ ಗಿಡ ದೊಡ್ಡದಾಗ್ತಿದೆಯಲ್ಲ, we need to give some food.
ನಾನು ಯೂಶಲಿ ನಾನು ಎವ್ರಿ ಇಯರು ಸಾಯಿಲ್ ಟೆಸ್ಟ್ ಮಾಡಿಸ್ತೀನಿ. Based on that report only I will go. So ಬ್ಲೈಂಡಾಗಿ ನಾನು ಒಂದು ಫರ್ಟಿಲೈಸರ್ ಎನ್ ಪಿ ಕೆ ಹಾಕಬೇಕು ಆ ಥರ ಏನಿರಲ್ಲ. What needs, what not needs ಇರಲ್ಲ. Based on that only will workout. But ಆದಷ್ಟು ಕೆಮಿಕಲ್ ಇಲ್ದಂಗೆ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀವಿ. ನೋಡ್ಬೇಕು, ಮುಂದೆ ಏನಾದರೂ ಬೇಕಿತ್ತಂದರೆ ಸ್ವಲ್ಪ ಪ್ರಮಾಣದಲ್ಲಿ ಏನಾದರೂ ಕೊಡಬೇಕಾಗುತ್ತೆ ಅಂದರೆ ಕೊಡಲೇಬೇಕಾಗುತ್ತೆ ಈಲ್ಡಿಂಗ್ ಆಗೋ ಟೈಮಲ್ಲಿ.
ಓಕೆ, ಇವಾಗ ಇಲ್ಲಿ ನೋಡಿದ್ರೆ ತುಂಬಾ ವೀಡ್ ಬೆಳೆದಿದೆ. ಸೊ ಕೆಲವೊಬ್ಬರಿಗೆ ಅದ್ರ ಬಗ್ಗೆ ಮಾಹಿತಿ ಇರಲ್ಲ. ಸೊ ತೋಟದಲ್ಲಿ ಎಷ್ಟೊಂದು ವೀಡ್ ಇದೆ, ಕ್ಲೀನ್ ಮಾಡ್ಕೋಬೇಕು, ಕ್ಲೀನಾಗಿ ಇಟ್ಕೋಬೇಕು, ಲೈಕ್ ಅವರ ಮನೆಯ ಗ್ರೌಂಡ್ ತರ ಇರ್ಬೋದು, ಆ ಥರ ಥಿಂಕ್ ಮಾಡ್ತಾರೆ. ಲೈಕ್ ಯಾರೋ ಸುಮ್ಮನೆ ತೋಟ ಬಂದು ನೋಡ್ಕೊಂಡು ಹೋಗೋರು. ಬಟ್ ಈ ವೀಡ್ ಬಗ್ಗೆ ಏನಾದರೂ ನೀವು ವಿಶೇಷತೆ ಹೇಳ್ತೀರಾ? ನೀವು ಹಾಗೆ ಬಿಟ್ಟಿದ್ದೀರಲ್ಲ.
ಇದು ಆ್ಯಕ್ಚುಲಿ ಪಿಲ್ಪೆಸ್ರ ಅಂತೀವಿ. ಇದು ಗಾಳಿಲಿರೋ ನೈಟ್ರೋಜನ್ ಎಲ್ಲ ಫಿಕ್ಸೇಷನ್ ಮಾಡುತ್ತೆ. ಸೊ ಗಿಡಕ್ಕೆ ಏನೇನು ಬೇಕು ನೈಟ್ರೋಜನ್ನು, ಎನ್ ಪಿ ಕೆ ಅವೆಲ್ಲ ಕೊಡುತ್ತೆ. ಸೊ ನಾವು ಇದನ್ನು ಮಲ್ಚ್ ಮಾಡೋಂಗಿಲ್ಲ, ಹಿಂಗೆ ಇಡ್ತೀವಿ. ಸೊ that biodiversity ಎಲ್ಲ ಚೆನ್ನಾಗಿ ಕ್ರಿಯೇಟ್ ಆಗಿರುತ್ತೆ. ಒಳಗಡೆ ಏನೇನು ಹುಳ, ಇರುವೆ, ಇಲಿ, ಹಾವು ಅಂಥವೆಲ್ಲ ಫ್ರೀಯಾಗಿ ಅದಕ್ಕೆ ಇಲ್ಲೇ ವಾಸಸ್ಥಾನ, ಆ ಥರ ಎರೆಹುಳಗಳು ಅಂಥವೆಲ್ಲ. ಅದು ಕಾಲಕ್ರಮೇಣ ಸಾಯ್ತಾ ಇರುತ್ತೆ, ಅದು ಮತ್ತೆ ಭೂಮಿಗೆ ಅದು ಗೊಬ್ಬರ ಥರ ಆಗ್ತಾ ಇರುತ್ತೆ ಅಂತೇಳಿ ಆ ಕಾನ್ಸೆಪ್ಟ್ನಲ್ಲಿ ನಾವು ಈ ಥರ ಇಟ್ಕೊಳ್ತಿದ್ದೀವಿ. ನಾಳೆ ಮುಂದೆ ಏನಾದ್ರು ಈಲ್ಡಿಂಗ್ ಟೈಮ್ನಲ್ಲಿ ಏನಾದ್ರು ಕಟಾವು ಮಾಡ್ಬೇಕಂದ್ರೆ ನಾವು ಕಲ್ಟಿವೇಶನ್ ಮಾಡ್ದಿಲ್ಲಂಗೆ ಜಸ್ಟ್ ಒಂದು ವೀಡ್ ಕಟ್ಟರ್ ಥರ ಮಾಡಿ ಇದು ಮಾಡೋಣ ಅಂತಿದ್ದೀವಿ ಅಷ್ಟೆ.
Okay, appreciate all your inputs. So hope this helps for others. So ನೋಡಿ ವೀಕ್ಷಕರೇ, ಇದು ಬಹಳ ಒಂದು ನಾಲ್ಕು ವರ್ಷ ಐದು ವರ್ಷದ ತೋಟ ಅಲ್ಲ. ಸೊ ಅವ್ರ ಬಾಯಿಂದನೇ ಕೇಳೋಣ ಎಷ್ಟು ಮಂತ್ ಆಗಿದೆ, ಎಷ್ಟು ಇಯರ್ ಆಗಿದೆ ಅಂತ.
February twenty twenty two, Feb ninth twenty twenty two year, Feb ninth, tenth, eleventh ಆ ಮೂರು ದಿನದಲ್ಲಿ ನಾವು ಪ್ಲಾಂಟೇಶನ್ ಮಾಡಿದ್ದು.
ಸೊ ಈಗ ಎಷ್ಟು ವರ್ಷದ ಅಥವಾ ತಿಂಗಳ ಗಿಡಗಳು?
ಟೂ ಇಯರ್ಸ್ ಮೇಲೆ ಫೋರ್ ಮಂತ್ಸ್ ಆಗಿದೆ.
Two years four months. ವೀಕ್ಷಕರೇ ನೋಡ್ಬೋದು ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ.
Next next year we are expecting yield. At least ನಾವು ಆರು ಎಕರೆನಲ್ಲಿ ಒಂದು.
ಸರಿ, ಎಲ್ಲರೂ ಈಗ ಅಡಿಕೆ ಹಾಕಿದ್ರೆ ಐದರಿಂದ ಆರು ವರ್ಷ ಕಾಯ್ಬೇಕು, ಇಲ್ಲ ಏಳು ವರ್ಷ ಕಾಯ್ಬೇಕು ಅಂತಾರೆ. ಬಟ್ ಇವರು ಮಾಡಿರೋ ಮೆಥಡಲ್ಲಿ so almost like within four years they are expecting the yield. So ಅವ್ರು ಏನು ಇನ್ವೆಸ್ಟ್ಮೆಂಟ್ ಮಾಡಿದಾರಲ್ಲ, ಆ ಒಂದು ವರ್ಷ ಮುಂಚೆನೇ ಅವರಿಗೆ ಕೈಗೆ ಫಲವತ್ತು ಸಿಗಕ್ಕೆ ಸ್ಟಾರ್ಟ್ ಆಗುತ್ತೆ, ಆ ರಿಟರ್ನ್ಸ್ ಅಲ್ಲೇ ಬಂದ್ಬಿಡುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸು ಅವ್ರ ಮುಖದಲ್ಲಿ ನೋಡ್ಬೋದು. ಸೊ ಅವರ ಮುಗುಳ್ನಗೆಯಲ್ಲಿ ನೀವು ನೋಡ್ಬೋದು. So where there is a risk there is a isk, ಅದನ್ನ ಅವರು ಫಾಲೋ ಮಾಡ್ತಾ ಇದ್ದಾರೆ. ರಿಸ್ಕ್ ತಗೊಂಡಿದ್ದಾರೆ, ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಬಟ್ ಮುಂದೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಣ. This is just a part one. You can treat it as a trailer. Thank you.